Hello all, welcome to my channel. ಇವತ್ತು ನಾನು ಒಂದು ಪ್ರೆಗ್ನೆನ್ಸಿ ರಿಲೇಟೆಡ್ ವೀಡಿಯೋನ ಮಾಡ್ತಾಯಿದ್ದೀನಿ. ನಿಮಗೆ ನನ್ನ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ಸೊ ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತೇಳಿ. ಎಸ್, ನಾನಿವತ್ತು ನಿಮಗೆ ಪೀರಿಯಡ್ ಮಿಸ್ ಆಗೋಕ್ಕೂ ಮುಂಚೆ ಪ್ರೆಗ್ನೆನ್ಸಿ ಸಿಮ್ಟಮ್ಸ್ ಬರೋ ಸಾಧ್ಯತೆ ಇದೆಯಾ, ಇನ್ ಕೇಸ್ ಪ್ರೆಗ್ನೆನ್ಸಿ ಸಿಮ್ಟಮ್ಸ್ ಬಂದ್ರೂ ಅದು ನಿಮಗೆ ಸಿಮ್ಟಮ್ಸ್ ಬರ್ತಿರೋದು ಪೀರಿಯಡ್ ಮಿಸ್ ಆಗಿರೋದ್ರಿಂದನಾ ಅಥವಾ ಪ್ರೆಗ್ನೆನ್ಸಿಯಿಂದನಾ ಅಂತೇಳಿ ಹೇಗೆ ಕಂಡುಹಿಡಿಯೋದು ಅನ್ನೋದು ಈ ವಿಡಿಯೋನ ಟಾಪಿಕ್ ಇವತ್ತು. ಯಾಕೆಂದರೆ ನಾನು ಈ ಸಿಚುಯೇಷನ್ನ ಫೇಸ್ ಮಾಡಿದ್ದೀನಿ. ಸೊ ಹಾಗಾಗಿ ನನ್ನ ವ್ಯೂವರ್ಸ್ಗೆ ಇದು ಹೆಲ್ಪ್ ಆಗಲಿ ಅಂತೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಕೆಲವು ಲೇಡೀಸ್ಗೆ ತುಂಬ ತಿಂಗಳಿಂದ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿರ್ತಾರೆ. ಸೊ ಅವರಿಗೆ ಈ ಸೈಕಲಲ್ಲಿ ನಿಲ್ಲುತ್ತಾ ನೋಡಬೇಕು ಅಂತ ಹೇಳ್ಬಿಟ್ಟು ಕ್ಯೂರಿಯಾಸಿಟಿ ಇರುತ್ತೆ. ಸೊ ಅಂಥವರು ಅವರ ಪೀರಿಯಡ್ಸ್ ಇನ್ನೇನು ಬರುತ್ತೆ, ಇನ್ನೊಂದು ವೀಕ್ ಇದೆ ಅನ್ನುವಾಗೇ ಕೆಲವು ಅವರು ಅವರೇ ಅಬ್ಸರ್ವ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನನ್ನ ದೇಹದಲ್ಲಿ ಏನಾದರೂ ಬದಲಾವಣೆ ಆಗ್ತಿದೆಯಾ, ನನಗೇನಾದರೂ ಸಿಂಪ್ಟಮ್ಸ್ ಗೊತ್ತಾಗ್ತಾ ಇದೆಯಾ, ಸೊ ನಾನೇನಾದರೂ ಈ ಸೈಕಲಲ್ಲಿ ಪ್ರೆಗ್ನೆಂಟ್ ಆಗ್ತೀನಾ ಅನ್ನೋ ಒಂದು ಕುತೂಹಲ ಅವ್ರಿಗಿರುತ್ತೆ. ಸೊ ಅಂಥವ್ರಿಗೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಿಮಗೆ ಪೀರಿಯಡ್ ಮಿಸ್ ಆಗಿದೆ, ನಿಮ್ಮ ಪ್ರೆಗ್ನೆನ್ಸಿ ಪ್ರೊಸೆಸ್ಸಲ್ಲಿ ಇದೆ ಅನ್ನೋದೇ ಆದರೆ ಮೊದಲು ನಿಮಗೆ ಕಾಣಿಸ್ಕೊಳ್ಳುವಂಥ ಸಿಂಪ್ಟಮ್ಸು ಬ್ರೆಸ್ಟ್ ಟೆಂಡರ್ನೆಸ್ಸು. ಏನಿದು ಬ್ರೆಸ್ಟ್ ಟೆಂಡರ್ನೆಸ್ ಅಂತಂದರೆ ನಿಮ್ಮ ಒಂದು ಚೆಸ್ಟ್ ನಿಮಗೆ ಪೇಯ್ನ್ ಕಾಣಿಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ ಮತ್ತು ಒಂಥರ ಟೈಟ್ನೆಸ್ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಇದು ಕಾಮನ್ ಆಗಿ ಸೆವೆಂಟಿ ಫೈವ್ ಪರ್ಸೆಂಟ್ ಹೆಣ್ಮಕ್ಳಿಗೆ ಬರೋ ಅಂಥ ಮೊದಲನೇ ಸಿಂಪ್ಟಮ್ಸು. ಸೊ ನಿಮಗೆ ಇದರಿಂದನೇ ಗೊತ್ತಾಗುತ್ತೆ ನಿಮಗೆ ಪ್ರೆಗ್ನೆನ್ಸಿ ನಿಲ್ಲತ್ತೆ ಅಂತೇಳಿ. ನಾನು ಇದೇ ಸಿಂಪ್ಟಮ್ಸಿಂದನೇ ನಾನು ತಿಳ್ಕೊಂಡಿದ್ದೆ ನನಗೆ ಪ್ರೆಗ್ನೆನ್ಸಿ ನಿಲ್ಲತ್ತೆ ಅಂತೇಳಿ. ಯಾಕೆ ಈ ಬ್ರೆಸ್ಟ್ ಟೆಂಡರ್ನೆಸ್ ನಿಮಗೆ ಬರುತ್ತೆ ಅಂತ ಹೇಳಿದ್ರೆ, ನಿಮ್ಮ ಒಂದು ಮುಂದೆ ಹುಟ್ಟುವಂಥ ಮಗುವಿಗೆ ನೀವು ಹಾಲನ್ನು ಕೊಡಬೇಕಾಗತ್ತೆ. ಸೊ ಆದ್ದರಿಂದ ನಿಮಗೆ ಪ್ರೆಗ್ನೆನ್ಸಿ ಪ್ರೋಸೆಸ್ಸಲ್ಲಿ ಇದ್ದರೆ ನಿಮ್ಮ ಒಂದು ಬ್ರೆಸ್ಟ್ ಕೂಡ ನಿಮಗೆ ಉಟ್ ಮುಂದೆ ಹುಟ್ಟುವಂಥ ಮಗುಗೆ ಮಿಲ್ಕ್ ಪ್ರೊಡ್ಯೂಸ್ ಮಾಡಲಿಕ್ಕೆ ರೆಡಿ ಆಗ್ತಾ ಇರುತ್ತೆ. ಇನ್ನೂ ಒಂದು ಎರಡನೇ ಸಿಂಪ್ಟಮ್ಸ್ ಏನಂತಂದರೆ, ನಿಮ್ಮ ಬ್ರೆಸ್ಟಲ್ಲಿ ನಿಮ್ಮ ನಿಪ್ಪಲ್ಸ್ ಇರುತ್ತಲ್ಲ, ಸೊ ಅದ್ರ ಸುತ್ತ ಡಾರ್ಕ್ ಸರ್ಕಲ್ಸ್ ಇದೆಯಲ್ಲ, ಸೊ ಅಲ್ಲಿ ನಿಮಗೆ ಗುಳ್ಳೆಗಳು ಕಾ ಗುಳ್ಳೆಗಳು ಕಾಣಿಸ್ಕೊಳ್ಬೋದು, ಚಿಕ್ಕ ಚಿಕ್ಕ ಒಂದು ಪಿಂಪಲ್ಸ್ ಥರ ಕಾಣಿಸ್ಕೊಳ್ಬೋದು. ಇದು ಕೂಡ ಒಂದು ಪ್ರೆಗ್ನೆನ್ಸಿ ಸಿಂಪ್ಟಮ್ಸೇ. ಇನ್ ಕೇಸ್ ನಿಮ್ಮ ಪೀರಿಯಡ್ಸ್ ಬರುತ್ತೆ ಅನ್ನಂಗಿದ್ರೆ ನಿಮಗೆ ಈ ಯಾವುದೇ ರೀತಿ ಈ ಥರ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಳೋದಿಲ್ಲ. ಇದು ಮೇಯ್ನಾಗಿ ಕಾಣಿಸ್ಕೊಳ್ಳೋಂಥ ಸಿಂಪ್ಟಮ್ಸು. ಇನ್ನು ಎರಡನೇ ಸಿಂಪ್ಟಮ್ಸ್ ಏನಂತ ಹೇಳಿದ್ರೆ ನಿಮಗೆ ಹೆಚ್ಚಾಗಿ ಸುಸ್ತಾಗುವಂಥದ್ದು. ನೀವು ನಾರ್ಮಲಾಗಿ ಪೀರಿಯಡ್ಸ್ ಆಗುವಾಗ ನಿಮಗೆ ಹೆಚ್ಚಾಗಿ ಸುಸ್ತಾಗಲ್ಲ, ಬಟ್ ಆದರೆ ಈ ಸೈಕಲಲ್ಲಿ ನೀವು ನಿಮಗೆ ಪ್ರೆಗ್ನೆನ್ಸಿ ನಿಲ್ಲುತ್ತೆ ಅನ್ನೋದೇ ಆದರೆ ನಿಮಗೆ ಹೆಚ್ಚಾಗಿ ಸುಸ್ತಾಗ್ತಾ ಇರುತ್ತೆ, ಮಲ್ಕೊಂಡೇ ಇರಬೇಕು ಅಂತ ಅನಿಸುತ್ತೆ. ಸೊ ಈ ಥರ ಎಲ್ಲ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಬೋದು. ಮತ್ತು ಹೆಚ್ಚಾಗಿ ಬ್ಲೋಟಿಂಗ್ ಆಗುವಂಥದ್ದು, ಯಾಕಂತಂದರೆ ನಮ್ಮ ದೇಹದಲ್ಲಿ ಒಂದು ಪ್ರೆಗ್ನೆನ್ಸಿ ಫಾರ್ಮ್ ಆಗಿದ್ದರೆ ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಹೆಚ್ಚಾಗಿ ರಿಲೀಸ್ ಆಗ್ತಾ ಇರುತ್ತೆ. ಸೊ ಆ ಟೈಮಲ್ಲಿ ಬ್ಲೋಟಿಂಗ್ ಆಗ್ತಾ ಇರುತ್ತೆ. ಸೊ ಇದು ಕೂಡ ಒಂದು ಸಿಂಪ್ಟಮ್ಸು.
ಮತ್ತು ಇನ್ನು ನಾರ್ಮಲ್ಲಾಗಿ ನಿಮಗೆ ಆಗುವಂಥದ್ದು ನಾಸಿಯಾ. ಇದು ಪ್ರೆಗ್ನೆನ್ಸಿ ನಿಮಗೆ ಗೊತ್ತಾಗೋಕ್ಕಿಂತ ಮುಂಚೆಯೇ ಕೆಲವ್ರಿಗೆ ಗೊತ್ತಾಗೋದು ತುಂಬಾ ಕಡಿಮೆ, ಕೆಲವರಲ್ಲಿ ಗೊತ್ತಾಗ್ಬೋದು. ಮಾರ್ನಿಂಗ್ ಎದ್ದ ತಕ್ಷಣ ನಿಮಗೆ ಒಂಥರ ವಾಮಿಟ್ ಬರೋ ಥರ ಆಗ್ಬೋದು, ಅಥವಾ ಕೆಲವು ಸ್ಮೆಲ್ಸ್ ನಿಮಗೆ ಬಂದಾಗ ಅದು ಅದು ಆ ಸ್ಮೆಲ್ ತೊಗೊಂಡಾಗೂ ಕೂಡ ನಿಮಗೆ ವಾಮಿಟ್ ಬರೋ ಥರ ಆಗ್ಬೋದು. ಬಟ್ ನಾನು ಈ ಇದನ್ನು ನಾನು ಫೇ ಅನುಭವಿಸಿದ್ದೀನಿ. ಯಾಕಂತಂದರೆ ನನಗೆ ಪೀರಿಯಡ್ಸ್ ಮಿಸ್ ಆಗೋಕ್ಕೆ ಮುಂಚೆಯೇ ನನಗೆ ಮಾರ್ನಿಂಗ್ ಎದ್ದ ತಕ್ಷಣ ನನಗೆ ವಾಮಿಟ್ ಬರೋ ಥರ ಆಗ್ತಿತ್ತು. ಸೊ ಆದ್ದರಿಂದ ಹೇಳ್ತಾ ಇದ್ದೀನಿ, ಇದು ಕೂಡ ಒಂದು ಸಿಂಟಮ್ಸ್ ಆಗ್ಬೋದು. ಇನ್ನು ನಿಮ್ಮ ಸರ್ವಿಕಲ್ ಮ್ಯೂಕಸ್ ಕೂಡ ಚೇಂಜಸ್ ಕಾಣಿಸ್ಕೊಳ್ಬೋದು. ಯಾಕೆಂದರೆ ನಿಮಗೆ ಪೀರಿಯಡ್ಸ್ ಬಂದೇ ಬರುತ್ತೆ, ನೆಕ್ಸ್ಟ್ ಬರುತ್ತೆ ಅನ್ನೋದಾದರೆ, ನಿಮ್ಮ ಓವ್ಯುಲೇಷನ್ ಆಗುತ್ತೆ ಅನ್ನೋದೇ ಆದರೆ ಅದರೊಂದು ಡಿಸ್ಚಾರ್ಜ್ ಏನಿರುತ್ತೆ ಅದು ತಿಕ್ಕಾಗ್ಬಿಡುತ್ತೆ. ಇನ್ ಕೇಸ್ ನಿಮಗೆ ಪ್ರೆಗ್ನೆನ್ಸಿ ಇದ್ದರೆ ಆ ಡಿಸ್ಚಾರ್ಜು ಸ್ವಲ್ಪ ಸ್ವಲ್ಪ ನಿಮಗೆ ಆಗ್ತಾನೇ ಇರುತ್ತೆ. ಥ್ರೂಔಟ್ ನಿಮಗೆ ಆ ವೀಕ್ ಫುಲ್ಲು ಕೂಡ ಸ್ವಲ್ಪ ಸ್ವಲ್ಪ ಡಿಸ್ಚಾರ್ಜ್ ಆಗ್ತಾನೇ ಇರುತ್ತೆ. ಇದನ್ನು ನೀವು ಅಬ್ಸರ್ವ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಸೈನ್ ಏನಂತಂದರೆ ಕ್ರ್ಯಾಂಪಿಂಗ್ ಬರ್ಬೋದು. ನಿಮಗೆ ಪೀರಿಯಡ್ಸ್ ಆಗಿಬಿಡುತ್ತೇನೋ ಅನ್ನೋ ಅಷ್ಟು ಕ್ರ್ಯಾಂಪಿಂಗ್ ಕಾಣಿಸ್ಕೊಳ್ಳುತ್ತೆ ಕೆಲವು ಹೆಣ್ಮಕ್ಳಿಗೆ. ಸೊ ಇದು ಕೂಡ ಆಗ್ಬೋದು. ಮತ್ತು ನೀವು ಫ್ರೀಕ್ವೆಂಟಾಗಿ ನೀವು ಯೂರಿನ್ನ ಪಾಸ್ ಮಾಡಬೇಕು ಅಂತ ಅನಿಸ್ತಿರುತ್ತೆ. ಯಾಕಂತಂದರೆ ನಿಮಗೆ ಪ್ರೆಗ್ನೆನ್ಸಿ ಫಾರ್ಮ್ ಆಗ್ತಿದ್ರೆ ನಿಮ್ಮ ಯೂಟ್ರಸ್ ಏನಾಗ್ತಿರುತ್ತೆ, ಎಕ್ಸ್ಟ್ಯಾಂಡ್ ಆಗ್ತಾ ಇರುತ್ತೆ. ಸೊ ಆವಾಗ ಬ್ಲ್ಯಾಡರ್ ಮೇಲೆ ಅದು ಪುಷ್ ಮಾಡಿದಾಗ ನಿಮಗೆ ಯಾ ಆಗಾಗ ಯೂರಿನ್ ಮಾಡಬೇಕಂತ ಅನಿಸ್ತಾ ಇರುತ್ತೆ. ಸೊ ಇದು ಕೂಡ ಸಿಂಟಮ್ಸ್ ಆಗಿರುತ್ತೆ. ಸೊ ಇಷ್ಟೆಲ್ಲ ಸಿಂಟಮ್ಸು ನಿಮಗೆ ಪೀರಿಯಡ್ಸ್ ಮಿಸ್ ಆಗೋಕ್ಕಿಂತ ಮುಂಚೆಯೇ ನಿಮಗೆ ಬರ್ತಿದೆ ಅಂತಂದರೆ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು ಕನ್ಸೀವ್ ಆಗ್ತೀರಾ ಅಂತೇಳಿ. ಕೆಲವ್ರಿಗೆ ಇದು ಈ ಸಿಂಟಮ್ಸು ಪೀರಿಯಡ್ಸ್ ನಿಮ್ಮದು ಮಿಸ್ ಆದಮೇಲೂ ಕೂಡ ಇರುತ್ತೆ, ಕೆಲವ್ರಿಗೆ ಮಿಸ್ ಆಗೋಕ್ಕಿಂತ ಮುಂಚೆನೂ ಸಹ ಗೊತ್ತಾಗುತ್ತೆ. ಸೊ ನೀವು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೊಳ್ಳೋಂಗಿದ್ರೆ ಮುಂಚೆನೇ ಟೆಸ್ಟ್ ಮಾಡಿಬಿಡಿ, ನಿಮ್ಮ ಒಂದು ಪೀರಿಯಡ್ಸ್ ಮಿಸ್ ಆದಮೇಲೆ ಚೆಕ್ ಮಾಡಿ. ಯಾಕಂತಂದರೆ ನಿಮಗೆ ಒಂದು ಎಚ್ ಸಿ ಜಿ ಹಾರ್ಮೋನು ಹೆಚ್ಚಾದ್ರೇ ನಿಮಗೆ ಕಿಟ್ಟಲ್ಲಿ ನಿಮಗೆ ಪ್ರೆಗ್ನೆನ್ಸಿ ಗೊತ್ತಾಗೋದು. ಸೊ ಡಿಸಪಾಯಿಂಟ್ ಆಗೋದು ಬೇಡ, ಪೀರಿಯಡ್ಸ್ ಮಿಸ್ ಆಗೋವರೆಗೂ ವೆಯ್ಟ್ ಮಾಡಿದ್ರೆ ಒಳ್ಳೆಯದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಈ ಎಲ್ಲ ಸಿಂಟಮ್ಸ್ ಏನಾದರೂ ಕಾಣಿಸ್ಕೊಳ್ತಿದ್ರೆ ನಿಮಗೆ ಒಂದು ಗುಡ್ ನ್ಯೂಸ್ ಸಿಗುತ್ತೆ ಅಂತಲೇ ಹೋಪ್ ನೀವು ಇಟ್ಕೊಳ್ಬಹುದು. ಸೊ ನಿಮಗೆ ಈ ವಿಡಿಯೋ ತುಂಬ ಇನ್ಫಾರ್ಮೇಷನ್ ಆಗಿ ಇತ್ತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.